Source of income is one of the most
ನಮಸ್ಕಾರ. ನಮ್ಮ ಜೀವನದಲ್ಲಿ ನಿರೀಕ್ಷೆಗಳ ಪಾತ್ರ. ನಾವು ಯಾವಾಗಲೂ ಒಂದಲ್ಲ ಒಂದು ನಿರೀಕ್ಷೆಯಲ್ಲಿ ಇರ್ತೀವಿ. ಸಾಧಾರಣವಾಗಿ ನಮ್ಮನ್ನ ನಾವು ಗಮನಿಸಿಕೊಂಡ್ರೆ 100ಕ್ಕೆ 99 ಭಾಗ ನಾವು ವರ್ತಮಾನದಲ್ಲಿರೋದಿಲ್ಲ, ಭವಿಷ್ಯದಲ್ಲಿ ಇರ್ತೇವೆ. ಉದಾಹರಣೆಗೆ ನಾವು ಯಾರನ್ನಾದ್ರೂ ಭೇಟಿ ಮಾಡ್ಬೇಕು ಅಂತ ಹೋಗ್ತಾ ಇದ್ರೆ ನಾವೇನು ಹೋಗ್ತಾ ಇದ್ದೀವಿ ಆ ಹೊತ್ತಿನಲ್ಲಿ ಇರೋದಿಲ್ಲ. ಸುತ್ತ ಏನಿದೆ ಅದನ್ನ ನಾವು ಎಂಜಾಯ್ ಮಾಡುವುದ್ರ ಬದಲಿಗೆ ಅಲ್ಲಿ ಹೋದ ಮೇಲೆ ನಾವು ಏನ್ ಮಾತಾಡ್ಬೇಕು, ಯಾವ್ಯಾವ ತರಹ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಬೇಕು, ಅವರು ನಮ್ಮನ್ನು ಹೇಗೆ ಮಾತಾಡಿಸಬಹುದು, ಈ ತರಹದ ನಿರೀಕ್ಷೆಯಲ್ಲಿ ಇರ್ತೇವೆ. ಅಂದ್ರೆ ಯಾವಾಗ್ಲೂ ನಾವು ಭವಿಷ್ಯವನ್ನ ನಮ್ಮ ನಿರೀಕ್ಷೆಯಿಂದ ಸೃಷ್ಟಿ ಮಾಡ್ತಾ ಇರ್ತೇವೆ. ಇದು ಆಲ್ಮೋಸ್ಟ್ ಪ್ರತಿ ಕ್ಷಣ ನಡೀತಾ ಇರುವಂತಹದ್ದು. ಅತ್ಯಂತ ಕಡಿಮೆ ಸಂದರ್ಭದಲ್ಲಿ ಮಾತ್ರ ನಾವು ಪ್ರಾಯಶಃ ನಿಜವಾಗೂ ಒಂದೊಂದು ವರ್ತಮಾನದಲ್ಲಿ ಇರ್ತೇವೆ. ಆಮೇಲೆ ನಾವು ಇನ್ನೊಬ್ಬರ ಜೊತೆಗೆ ಮಾತಾಡ್ತಾ ಇದ್ದೀವಿ ಅಂದ್ಕೊಳ್ಳೋಣ, ಆವಾಗಲೂ ಕೂಡ ಅವರಿಂದ ಯಾವ ತರಹ ಪ್ರತಿಕ್ರಿಯೆ ನೆಕ್ಸ್ಟ್ ಬರಬಹುದು ಅನ್ನುವುದನ್ನು ನಿರೀಕ್ಷೆ ಮಾಡ್ತಾನೆ ಇರ್ತೀವಿ. ಸೊ ನಿರೀಕ್ಷೆ ಅನ್ನುವುದು ನಮ್ಮ ವ್ಯಕ್ತಿತ್ವದ ಒಂದು ಅವಿಭಾಜ್ಯವಾದ ಅಂಗವಾಗಿ ಸೇರ್ಕೊಂಡಿದೆ. ಆದ್ರೆ ನಮ್ಗೆ ಯಾವುದು ಗೊತ್ತಿಲ್ಲ ಅಂತಂದ್ರೆ ಈ ನಮ್ಮ ನಿರೀಕ್ಷೆಗಳಿಗೆ ಅದರದ್ದೇ ಆದಂತಹ ತುಂಬಾ ವಿಶೇಷವಾದಂತಹ ಶಕ್ತಿ ಇದೆ ಅಂತ. ನಿರೀಕ್ಷೆಗಳಿಗೆ ಯಾವ ಶಕ್ತಿ ಇದೆ ಅಂದ್ರೆ, ನಿರೀಕ್ಷೆಗಳಿಗೆ ನಾವು ಏನನ್ನ ನಿರೀಕ್ಷೆ ಮಾಡ್ತೀವಿ ಅದನ್ನೇ ಸೃಷ್ಟಿ ಮಾಡುವಂತಹ ಶಕ್ತಿ ಇದೆ. ನಿರೀಕ್ಷೆಗಳಿಂದಲೇ ನಾವು ನಮ್ಮ ಭವಿಷ್ಯವನ್ನು ಸೃಷ್ಟಿ ಮಾಡ್ತಾ ಹೋಗ್ತೀವಿ. ಯಾಕೆ ಅಂದ್ರೆ ನಿರೀಕ್ಷೆ ಅಂದ್ರೆ ನಾವು ಈ ಸಾರಿ ನಾನು ಫೇಲ್ ಆಗಬಹುದು ಅನ್ನುವುದು ಒಂದು ನಿರೀಕ್ಷೆ, ಈ ಸಾರಿ ನಾನು ಪಾಸ್ ಆಗಬಹುದು ಅನ್ನುವುದೊಂದು ನಿರೀಕ್ಷೆ, ಈ ಸಾರಿ ನಾನು ತುಂಬಾ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಬಹುದು ಅನ್ನುವುದು ಒಂದು ನಿರೀಕ್ಷೆ. ಇದು ಯಾವ ತರಹದ ನಿರೀಕ್ಷೆ ಇದೆ ಆ ತರಹ ವೈಬ್ರೇಷನ್ ಅನ್ನ ನಿರಂತರವಾಗಿ ನಾವು ಜನರೇಟ್ ಮಾಡ್ತಾ ಇರ್ತೀವಿ. ಯಾಕೆಂದ್ರೆ ಈ ನಿರೀಕ್ಷೆಗಳು ಅನ್ನೋದು ಸುಮ್ಮನೆ ಮನಸ್ಸಿನಲ್ಲಿ ಬಂದು ಹೀಗೆ ಬಂದು ಹಾಗೆ ಹೋಗೋದಿಲ್ಲ. ನಿರೀಕ್ಷೆಗಳು ತುಂಬಾ ಸ್ಟ್ರಾಂಗ್ ಆಗಿ ಉಳ್ಕೊಳ್ಳುತ್ತೆ. ಉದಾಹರಣೆಗೆ ನಾನು ಫೇಲ್ ಆಗ್ಬಿಡ್ತೇನೆ ಅಂತ ಅಂದ್ಕೊಂಡ್ರೆ ಆ ತರಹ ನಿರೀಕ್ಷೆ ಬಂದ್ರೆ ಆ ನಿರೀಕ್ಷೆ ಬಂದು ಹೋಗಿ ಬಿಡೋದಿಲ್ಲ, ಬದಲಿಗೆ ಫೇಲ್ ಆಗ್ಬಿಡ್ಬಹುದು ಅನ್ನುವ ನಿರೀಕ್ಷೆಯ ಜೊತೆಗೆ ಮತ್ತೆ ಕಂಟಿನ್ಯೂ ಆಗುತ್ತೆ. ಅದು ಮತ್ತೆ ಫೇಲ್ ಆಗ್ಬಿಟ್ರೆ, ಫೇಲ್ ಆಗ್ಬಿಟ್ರೆ, ಫೇಲ್ ಆಗ್ಬಿಟ್ರೆ ಅನ್ನೋದು ಪುನರಾವರ್ತನೆ ಆಗುತ್ತೆ. ಯಾಕೆ ಪುನರಾವರ್ತನೆ ಆಗುತ್ತೆ ಅಂತಂದ್ರೆ ನಮಗೆ ಬರುವ ಎಲ್ಲ ನಿರೀಕ್ಷೆಗಳ ಜೊತೆಗೆ ನಾವು ಭಾವನಾತ್ಮಕವಾಗಿ ಬೆಸೆದುಕೊಂಡಿರ್ತೀವಿ ಬಹಳಷ್ಟು ಬಾರಿ. ಈಗ ಫೇಲ್ ಆಗೋದಾಗ್ಲಿ, ಪಾಸ್ ಆಗೋದಾಗ್ಲಿ, ರ್ಯಾಂಕ್ ಬರೋದಾಗ್ಲಿ ನಮ್ಮ ಭಾವನಾತ್ಮಕ ಬೆಸುಗೆ ಇರುತ್ತೆ ಅದರಲ್ಲಿ.
ಯಾವಾಗ ನಾವು ಫೇಲ್ ಆಗ್ತೀವಿ ಆಗ ಆ ಸೋಲನ್ನ ನಾವು ಅನುಭವಿಸಬೇಕಾದಂತಹ ಪ್ರಮೇಯ ಇರೋದ್ರಿಂದ ಹೆದರಿಕೆ, ಆ ಆತಂಕ, ಭಯ, ಆ ಭಾವನೆಗಳು ನಮ್ಮಲ್ಲಿ ಆ ನಿರೀಕ್ಷೆಯನ್ನ ಪುನರಾವರ್ತನೆ ಮಾಡಿಸುತ್ತೆ. ಅಂದ್ರೆ ಬಂದ ನಿರೀಕ್ಷೆ ಬಂದು ಹೋಗುವುದರ ಬದಲಿಗೆ ಅದು ಪುನಃ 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 ನಮ್ಮಲ್ಲಿ ಜನರೇಟ್ ಆಗುವ ತರಹ ಮಾಡುತ್ತೆ. ಆದ್ರಿಂದ ಅದು ಎಷ್ಟು ಹೊತ್ತು ನಮ್ಮ ಮನಸ್ಸಿನಲ್ಲಿ ನಮ್ಮಲ್ಲಿ ಏನು ಪರಿಣಾಮವಾಗ್ತಾ ಇರುತ್ತೆ, ರೊಟೇಟ್ ಆಗ್ತಾ ಇರುತ್ತೆ, ಪುನಃ ಪುನಃ ಮನಸ್ಸಿನಲ್ಲಿ ಕಾಣಿಸ್ತಾ ಇರುತ್ತೆ, ಅಷ್ಟೂ ಬಾರಿ ನಾವು ನಮ್ಮದೇ ಆದ ಒಂದು ವೈಬ್ರೇಷನ್ ಅನ್ನ, ಒಂದು ಶಕ್ತಿಯನ್ನ ಜನರೇಟ್ ಮಾಡ್ತಾ ಇರ್ತೀವಿ. ಮೈಂಡ್ ಸುಮ್ಮನೆ ಒಂದು ಯೋಚನೆಗಳ ಜಾಗ ಅಷ್ಟೇ ಅಲ್ಲ, ಮನಸ್ಸು ಶಕ್ತಿಯನ್ನ ಜನರೇಟ್ ಮಾಡುವಂತಹ ಒಂದು ಕೇಂದ್ರ. ಯಾವಾಗ ನಾವು ಈ ಭಯ, ಆತಂಕ, ಉದ್ವೇಗ ಇಂಥದ್ದನ್ನೆಲ್ಲ ಇಟ್ಕೊಂಡು ಏನೋ ಕೆಡುಕನ್ನ ನಿರೀಕ್ಷೆ ಮಾಡ್ತೀವಿ, ಆಗ ಆ ತರಹ ಜನರೇಟ್ ಆಗ್ತಾ ಇರುತ್ತೆ ನಮ್ಮ ಎನರ್ಜಿ. ಬಹಳ ಸಾರಿ ನಾವು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದೀವಿ ಆ ತರಹದ್ದೇ ನಮ್ಗೆ ಸೃಷ್ಟಿಯಾಗ್ಬಿಡುವ ಸಾಧ್ಯತೆಗಳು ಬಂದ್ಬಿಡುತ್ತೆ. ಏಕೆಂದ್ರೆ ಆ ವೈಬ್ರೇಷನ್ ಆ ತರಹ ನಮ್ಮ ಜೀವನದಲ್ಲಿ ಸಂಗತಿಗಳನ್ನ ಮತ್ತೆ ವಸ್ತುಗಳನ್ನ, ವಿಷಯಗಳನ್ನ ನಮ್ಮ ಕಡೆಗೆ ಸೆಳೀತಾ ಇರುತ್ತೆ. ಅಂದ್ರೆ ನಾವು ಯಾವಾಗಲೂ ಎಲ್ಲಿ ಗಮನಿಸಿಕೊಳ್ಬೇಕಾಗಿದೆ ಅಂದ್ರೆ ನಮ್ಮ ನಿರೀಕ್ಷೆ ಏನಿದೆ ಅನ್ನೋದನ್ನ ಗಮನಿಸಿಕೊಳ್ಬೇಕಾಗಿದೆ. ಒಂದು ಇಂಟರ್ವ್ಯೂಗೆ ಹೋಗೋದಾದ್ರೆ ಆ ಇಂಟರ್ವ್ಯೂನಲ್ಲಿ ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಿ ನೀವು? ತುಂಬಾ ಡೀಪ್ ರೂಟೆಡ್ ಆಗಿ ಅಂತರಂಗದಲ್ಲಿ ಕೇಳ್ಕೊಂಡ್ರೆ ನೀವು ಅಲ್ಲಿ ಯಶಸ್ಸಾಗಬಹುದು ಅಂತ ನಿರೀಕ್ಷೆ ಮಾಡ್ತಿದ್ದೀರೋ ಅಥವಾ ಕೆಡುಕಾಗಬಹುದು ಅಂತ ನಿರೀಕ್ಷೆ ಮಾಡ್ತಿದ್ದೀರೋ ಅನ್ನೋದನ್ನ ಕೇಳ್ಕೊಳ್ಬೇಕು. ಇನ್ನೊಂದೇನಂದ್ರೆ, ಈ ಯಾವುದನ್ನ ನಿರೀಕ್ಷೆ ಮಾಡ್ತೀವಿ ನಾವು, ಒಳ್ಳೇದನ್ನು ಕೆಟ್ಟದ್ದನ್ನು ಅನ್ನುವುದು ನಮಗೆ ಬಹಳ ಬಾರಿ ಅಭ್ಯಾಸದಿಂದ ಬಂದಿರುತ್ತೆ. ಅಂದ್ರೆ ನಾವು ಕೆಟ್ಟದ್ದನ್ನು ನಿರೀಕ್ಷೆ ಮಾಡುವ ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ದೀವಿ ಅಂತ ಇಟ್ಕೊಳ್ಳೋಣ. ಚಿಕ್ಕಂದಿನಿಂದ ಅಥವಾ ಬಹಳ ದಿವಸಗಳಿಂದ ಗೊತ್ತಿಲ್ಲದೆ ಕೆಟ್ಟದ್ದನ್ನು ನಿರೀಕ್ಷೆ ಮಾಡಿ ನಿರೀಕ್ಷೆ ಮಾಡಿ ನಿರೀಕ್ಷೆ ಮಾಡಿ ನಮ್ಗೆ ಅಂತಹದ್ದನ್ನೇ ಪುನಃ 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 ನಿರೀಕ್ಷೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಈಗ ಎಲ್ಲ ಸಾರಿ ಇಂಟರ್ವ್ಯೂನಲ್ಲಿ ನೀವು ಏನೋ ಕೆಡುಕಾಗಬಹುದು ಅಂತ ನಿರೀಕ್ಷೆ ಮಾಡ್ತಿದ್ದೀರಿ ಅಂತ ಇಟ್ಕೊಳ್ಳೋಣ. ಸ್ವಲ್ಪ ದಿವಸ ಆದ್ಮೇಲೆ ನಿಮ್ಗೆ ಜಾಸ್ತಿ ರಿಜೆಕ್ಷನ್ನೇ ಬರುತ್ತೆ ನ್ಯಾಚುರಲ್ ಆಗಿ. ಈ ಜಾಸ್ತಿ ರಿಜೆಕ್ಷನ್ ಬಂದ ಹಾಗೆ ಕೊನೆಗೆ ಇನ್ನೊಂದು ಬಾರಿ ನೀವು ಇಂಟರ್ವ್ಯೂಗೆ ಹೋಗುವಾಗ ಈ ಸಾರಿ ಸಕ್ಸಸ್ ಆಗುತ್ತೆ ಅಂತ ನಿರೀಕ್ಷೆ ಮಾಡುವುದು ತುಂಬಾ ಕಷ್ಟ. ಯಾಕೆ ತುಂಬಾ ಕಷ್ಟ ಅಂದ್ರೆ, ಇಷ್ಟು ದಿವಸದ ನಮ್ಮ ನೆಗೆಟಿವ್ ಎಕ್ಸ್ಪೆಕ್ಟೇಷನ್ ಇದೆಯಲ್ಲ, ಆ ನೆಗೆಟಿವ್ ಎಕ್ಸ್ಪೆಕ್ಟೇಷನ್ ತನ್ನದೇ ಆದ ಸ್ಟ್ರೆಂತ್ ಅನ್ನ ನಮ್ಮ ಮನಸ್ಸಿನಲ್ಲಿ ಬೆಳೆಸ್ಕೊಂಡಿರುತ್ತೆ. ಆದ್ರಿಂದ ನಮ್ಗೆ ತುಂಬಾ ನಕಾರಾತ್ಮಕ ನಿರೀಕ್ಷೆಗಳಿದ್ದಾಗ ಅದನ್ನ ಧನಾತ್ಮಕ ನಿರೀಕ್ಷೆಯಾಗಿ ಪರಿವರ್ತನೆ ಮಾಡ್ಕೊಳ್ಬೇಕಂದ್ರೆ ಸಾಕಷ್ಟು ದಿವಸ ನಾವು ಅದಕ್ಕೋಸ್ಕರ ಕೆಲಸ ಮಾಡಬೇಕು. ಕೆಲಸ ಮಾಡೋದು ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಪ್ರತಿ ಬಾರಿ ನಾವು ಕೆಲಸದಲ್ಲಿ, ಕಾರ್ಯದಲ್ಲಿ ಎಲ್ಲಿಗಾದ್ರೂ ಹೋಗುವಾಗ ಪ್ರತಿ ಸಾರಿ ಮುಂದೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ತುಂಬಾ ಸ್ಟ್ರಾಂಗ್ ಆಗಿ ನಿರೀಕ್ಷೆ ಮಾಡೋದನ್ನ ಕಾಯಂ ಆಗಿ ಅಭ್ಯಾಸ ಮಾಡ್ಕೊಳ್ಬೇಕು. ಇದು ಇನಿಷಿಯಲಿ ನಮ್ಗೆ ಪ್ರಾರಂಭ ಕಷ್ಟವಾದ್ರೂ ಕೂಡ ಬರ್ತಾ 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 ತುಂಬಾ ಚೆನ್ನಾಗಿ ನಾವು ನಮಗೆ ಬೇಕಾದಂತಹ ಧನಾತ್ಮಕ ನಿರೀಕ್ಷೆಯನ್ನು ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಆವಾಗ ಜೀವನದಲ್ಲಿ ಬದಲಾವಣೆ ಬರೋದಕ್ಕೆ ದಾರಿಯಾಗತ್ತೆ. ಏನು ಬದಲಾವಣೆ ಅಂದ್ರೆ, ಯಾವುದನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವೋ ಈ ತರಹ ಒಳ್ಳೆಯದು ನನಗಾಗತ್ತೆ ಅಂತ, ಆ ತರಹ ಒಳ್ಳೆಯದು ನಮಗಾಗಲಿಕ್ಕೆ ಸಾಧ್ಯವಾಗುತ್ತೆ. ಇದು ಬಹಳಷ್ಟು ಜನರ ಜೀವನದಲ್ಲಿ ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಬಹಳಷ್ಟು ಜನ ಯಾವ್ದಾದ್ರು ಒಂದು ಬಿಸ್ನೆಸ್ ಅಟೆಂಪ್ಟ್ ಅಲ್ಲಿ ಫಾರ್ ಎಕ್ಸಾಂಪಲ್, ಅಥವಾ ಯಾವ್ದೋ ಒಂದು ಕ್ಲೈಂಟ್ ಅನ್ನ ಅಲ್ಲಿ ಹೋಗ್ಬಿಟ್ಟು ಅವರಿಗೆ ಒಂದು ಬಿಸ್ನೆಸ್ ಅನ್ನ, ಒಂದು ವ್ಯವಹಾರವನ್ನು ಕುದುರಿಸುವಲ್ಲಿ ಎಷ್ಟೋ ಸಾರಿ ಫೇಲ್ ಆಗಿ ಫೇಲ್ ಆಗಿ ಫೇಲ್ ಆಗಿ ಕೊನೆಯಲ್ಲಿ ಯಶಸ್ಸು ಕಂಡವರಿದ್ದಾರೆ. ಅಂದ್ರೆ ಅದು ನಿಜವಾಗಿ ಎಲ್ಲಿಂದ ಬಂತು ಅಂದ್ರೆ, ಅಷ್ಟು ದಿವಸ ಅವರು ಕಂಟಿನ್ಯೂಸ್ ಆಗಿ ಕೆಲಸ ಮಾಡುವಾಗ ಮೇ ಬಿ ಒಂದು 50 ಜನ ಕಸ್ಟಮರ್ಸ್ ಅನ್ನ ನೀವು ಒಬ್ಬೊಬ್ಬರನ್ನ ಅಪ್ರೋಚ್ ಮಾಡಿ ನಿಮ್ಮ ಬಿಸ್ನೆಸ್ಸಿಗೆ ಕನ್ವಿನ್ಸ್ ಮಾಡ್ಬೇಕು ಅಂದ್ರೆ 1, 2, 3 ಜನರನ್ನ ಉತ್ಸಾಹದಿಂದ ಮಾಡಿರ್ತೀರಿ. 4, 5, 8, 10 ಜನ ಆಗೋಷ್ಟೊತ್ತಿಗೆ ನಿಮ್ಗೆ ಪೂರ್ತಿ ಮನಸ್ಸಿನಲ್ಲಿ ನಿರಾಶೆ ಬಂದ್ಬಿಟ್ಟು ಈ ಕೆಲಸ ಆಗೋದಿಲ್ಲ ಅಂತ ಮಾಡಿರ್ತೀರಿ. ಅಲ್ಲಿಗೆ ಸ್ಟಾಪ್ ಮಾಡುವವರು ಬಹಳ ಜನ. ಯಾಕೆಂದ್ರೆ ನಕಾರಾತ್ಮಕ ನಿರೀಕ್ಷೆಯನ್ನು ಇಟ್ಕೊಂಡು ನಕಾರಾತ್ಮಕವಾದ ಪರಿಣಾಮವನ್ನು ಪಡ್ಕೊಂಡು ಸುಮ್ಮನಾದ್ರು. ಆದ್ರೆ ಯಾವಾಗ ನೀವು 10 ಜನ ಅಲ್ಲ, 20 ಜನ ಅಲ್ಲ, 40, 50, 60 ಜನರವರೆಗೂ ಕೂಡ ನೀವು ಕಂಟಿನ್ಯೂಯಸ್ ಆಗಿ ನಿಮ್ಮ ನಿರೀಕ್ಷೆ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತೀರಿ. ಅದರ ಅರ್ಥ ನಿಮ್ಮ ಒಳಗಡೆಗೆ ತುಂಬಾ ಸ್ಟ್ರಾಂಗ್ ಆಗಿದ್ದು ಇವಾಗ ನಿರೀಕ್ಷೆ ಇದೆ ಅಂತ, ಯಾವತ್ತೋ ಒಂದ್ ದಿವಸ ನನ್ನಲ್ಲಿ ಸಕ್ಸಸ್ ಆಗುತ್ತೆ ಇದು ಅನ್ನುವಂತಹ ನಿರೀಕ್ಷೆ ಇದೆ ಅಂತ. ನನಗೆ ಗೊತ್ತಿದೆ, ನನ್ನ ಪರಿಚಯದವರೊಬ್ರು ಅವರು ಅವರದ್ದು ಒಂದು ಆನ್ಲೈನ್ ಪ್ರೋಗ್ರಾಮ್ಗೋಸ್ಕರ ಕಂಟಿನ್ಯೂಯಸ್ ಆಗಿ ವೆಬಿನಾರ್ಗಳನ್ನ ಮಾಡಿ ಹೊಸಬರನ್ನ ಜಾಯಿನ್ ಮಾಡಿಸ್ಕೊಳ್ಳೋದಕ್ಕೆ ಪ್ರಾರಂಭದಲ್ಲಿ ಒಬ್ರು ಕೂಡ ಅವರಿಗೆ ಸೇರ್ಕೊಂತ ಇರ್ಲಿಲ್ಲ. ಆದ್ರೆ ಅವರು ಪ್ರತಿ ವಾರದಲ್ಲಿ ವೆಬಿನಾರ್ಗಳನ್ನ ಮಾಡಿ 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 ಎಷ್ಟು ಜನ ಬರ್ತಾ ಇದ್ರು, 0, ಒಬ್ರು ಇಲ್ಲ. ಅಂದ್ರೆ ಈ ವೆಬಿನಾರ್ನಲ್ಲಿ ಕೆಲವರು ಕುತ್ಕೊಳ್ತಾ ಇದ್ರು. ಒಂದ್ಸಾರಿ ಒಬ್ರು ಕುತ್ಕೊಂಡಿದ್ದವರು ಕೂಡ ಅರ್ಧಕ್ಕೆ ಬಿಟ್ಟು ಹೋದ್ರಂತೆ. ಅರ್ಧಕ್ಕೆ ಬಿಟ್ಟು ಹೋದ್ರು ಕೂಡ ಅವ್ರು ವೆಬಿನಾರ್ ಅನ್ನ ಕಂಟಿನ್ಯೂ ಮಾಡಿದ್ರು. ಯಾಕೆ ಅಂದ್ರೆ ಇದು ನನಗೆ ಅಭ್ಯಾಸ ಆಗ್ಬೇಕು ಅಂತ. 5, 10 ಜನ ಇದ್ರು, 50, 60 ಜನ ಇದ್ರು, ಆದ್ರೆ ಯಾರು ಅವರಿಗೆ ಪರ್ಚೇಸ್ ಮಾಡ್ತಾ ಇರ್ಲಿಲ್ಲ. ಕೊನೆಯಲ್ಲಿ ಸುಮಾರು 37 ವೆಬಿನಾರ್ಗಳಾದ ನಂತರ ಅವರದ್ದು ಏನು ಸಾಧನೆ ಮಾಡ್ತಾ ಇದ್ರು ಅದು ಕ್ಲಿಕ್ ಆಯ್ತು. ಇವತ್ತು ಅವರು ತುಂಬಾ ಚೆನ್ನಾಗಿ ತನ್ನ ಸರ್ವಿಸ್ ಅನ್ನ ಮಾಡ್ತಿದ್ದಾರೆ. ಅಂದ್ರೆ ಹೇಗ್ ಸಾಧ್ಯವಾಯ್ತು 37 ವೆಬಿನಾರ್ಗಳವರೆಗೆ ಕಂಟಿನ್ಯೂಯಸ್ ಆಗಿ ಅವರು ಸಾಧನೆ ಮಾಡ್ಲಿಕ್ಕೆ? ಯಾರು ಒಬ್ರು ರೆಸ್ಪಾಂಡ್ ಮಾಡದೇ ಇದ್ದಾಗ, ಒಂದೊಂದ್ಸಾರಿ ಹೇಳಿದಾಗ ಯಾರು ಇಲ್ಲದೆ ಕೂಡ ಇದ್ದಾಗ ಹೇಗ್ ಸಾಧ್ಯವಾಯ್ತು ಅಂದ್ರೆ, ಎಸ್, ನಾನು ಯಾವತ್ತೋ ಒಂದ್ ದಿವಸ ಯಶಸ್ವಿಯಾಗಿಯೇ ಆಗ್ತೇನೆ ಅನ್ನುವ ದೃಢವಾದ ನಿರೀಕ್ಷೆ, ಈ ನಿಖರವಾದ ನಿರ್ದಿಷ್ಟವಾದ ನಾನು ಸಕ್ಸಸ್ ಆಗಿಯೇ ಆಗ್ತೇನೆ ಅನ್ನುವ ನಿರೀಕ್ಷೆ ನಮ್ಮನ್ನ ಯಾವಾಗಲೂ ಧನಾತ್ಮಕತೆ ಕಡೆಗೆ ಎಳ್ಕೊಂಡು ಹೋಗುತ್ತೆ. ನಾವು ಎಷ್ಟು ಸಾರಿ ಸೋಲಾದ್ರೂ ಆ ಸೋಲನ್ನ ಮೀರಿ ಮುಂದೆ ಹೋಗ್ಲಿಕ್ಕೆ ನಮಗೆ ಈ ಧನಾತ್ಮಕ ನಿರೀಕ್ಷೆ ಮಾತ್ರವೇ ಶಕ್ತಿ ಕೊಡ್ಲಿಕ್ಕೆ ಸಾಧ್ಯ.
ನನಗೆ ಖಂಡಿತ ಒಳ್ಳೇದಾಗುತ್ತೆ ಅನ್ನುವ ಧನಾತ್ಮಕ ನಿರೀಕ್ಷೆ ಪೂರ್ತಿಯಾಗಿ ಒಳಗಡೆ ಇಲ್ಲದೆ ಇದ್ರೆ ನಾವು ಮುಂದೆ ಹೋಗೋದಕ್ಕಾಗೋದಿಲ್ಲ. ಸಣ್ಣ ಪುಟ್ಟ ಸೋಲುಗಳು ಕೂಡ ನಮ್ಮನ್ನ ಡಿವಿಯೇಟ್ ಮಾಡ್ಬಿಡುತ್ತೆ. ಇವಾಗ ಸಣ್ಣ ಪುಟ್ಟ ಸೋಲುಗಳನ್ನ ಮೀರಿ ಮುಂದೆ ಹೋದ್ರೆ ಮಾತ್ರ ಯಶಸ್ಸು ಬರ್ಲಿಕ್ಕೆ ಸಾಧ್ಯ. ಅದರಿಂದ ಗುರಿ ಯಾವಾಗಲೂ ಎಲ್ಲಿರ್ಬೇಕಂದ್ರೆ, ಎಸ್ ನಾನು ಈ ಏನು ತಲುಪ್ಲಿಕ್ಕೆ ಹೊರಟಿದ್ದೀನಿ, ಇದನ್ನ ತಲುಪಿಯೇ ತಲುಪುವುದು ಖಂಡಿತ ಅನ್ನುವ ನಿರೀಕ್ಷೆಯನ್ನ ಅಂತರಂಗದ ಆಳದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಳ್ಳೋಣ. ನಮ್ಮ ಗುರಿ ಎಷ್ಟು ದೊಡ್ಡದಾದ್ರೂ ಇರ್ಲಿ, ಎಷ್ಟು ಮುಂದಾದ್ರೂ ಇರ್ಲಿ, ಅಥವಾ ಎಷ್ಟು ಕಷ್ಟಕರವಾಗಿ ಆದ್ರೂ ಇರ್ಲಿ, ನಮ್ಮ ನಿರೀಕ್ಷೆ ಅದನ್ನ ಖಂಡಿತ ನಾನು ಪಡ್ಕೊಂಡೇ ಪಡ್ಕೊಳ್ತೀನಿ ಅಂದ್ರೆ ಖಂಡಿತ ನಾವು ಅದನ್ನ ಪಡ್ಕೊಂಡೇ ಪಡ್ಕೊಳ್ತೀವಿ. ಇದಕ್ಕೆ ರಿವರ್ಸ್ ಪ್ಯಾರನಾಯ್ಡ್ ಅಂತ ಹೇಳ್ತಾರೆ ಅಂತ ಕೇಳಿದ್ದೀನಿ. ರಿವರ್ಸ್ ಪ್ಯಾರನಾಯ್ಡ್ ಅಂದ್ರೆ, ಪ್ಯಾರನಾಯ್ಡ್ ಅಂದ್ರೆ ಒಂದು ಸೈಕಲಾಜಿಕಲ್ ಪ್ರಾಬ್ಲಮ್ ಅದು. ಅಂದ್ರೆ ಎಲ್ರಿಗೂ ಏನ್ ಅನ್ಸುತ್ತೆ, ಪ್ಯಾರನಾಯ್ಡ್ ಪ್ರಾಬ್ಲಮ್ ಇರುವವ್ರಿಗೆ ಅನ್ಸುತ್ತೆ, ಯಾರಾದ್ರೂ ಎರಡು ಜನ ಏನೋ ಮಾತಾಡ್ತಾ ಇದ್ದಾರೆ ಅಂದ್ರೆ ಅಥವಾ ಇನ್ನೇನೋ ನಡೀತಾ ಇದೆ, ಅಲ್ಲಿ ಯಾರೋ ಬರ್ತಾ ಇದ್ದಾರೆ ಅಂದ್ರೆ ಪ್ರಾಬಬ್ಲಿ ನನಗೆ ಏನೋ ಮಾಡ್ಲಿಕ್ಕೋಸ್ಕರನೇ ಬರ್ತಾ ಇದ್ದಾರೆ ಅಂತ, ಇಡೀ ಪ್ರಪಂಚ ತನ್ನ ವಿರುದ್ಧವಾಗಿ ಏನೋ ಒಂದು ಸಂಚು ಮಾಡ್ತಾ ಇದೆ ಅನ್ನುವಂತಹ ಯೋಚನೆಗಳು ಬೆಳೆದು ಹೋಗ್ಬಿಟ್ಟಿರುತ್ತೆ. ಅದೊಂದು ಸೈಕಲಾಜಿಕಲ್ ಪ್ರಾಬ್ಲಮ್ ಅದು. ಇಡೀ ಪ್ರಪಂಚ ತನ್ನ ವಿರುದ್ಧವಾಗಿ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದೆ, ಸಂಚು ಮಾಡ್ತಾ ಇದೆ ಅಂದ್ರೆ ಎಷ್ಟು ಕಷ್ಟದ ಸ್ಥಿತಿ ನೋಡಿ ಅದು. ಆದ್ರೆ ರಿವರ್ಸ್ ಪ್ಯಾರನಾಯ್ಡ್ ಅಂದ್ರೆ ಏನಂದ್ರೆ, ಇಡೀ ಪ್ರಪಂಚ ತನ್ನ ಯಶಸ್ಸಿಗೋಸ್ಕರ ಏನೋ ಸಂಚು ನಡೆಸಿದೆ ಅಂತ ಯೋಚನೆ ಮಾಡೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಈಗ ಅಲ್ಲಿ ಹೋಗ್ಬಿಟ್ಟು ಇಂಟರ್ವ್ಯೂನಲ್ಲಿ ಫೇಲ್ ಆಗಿ ಬಂದ್ರೆ ಏನ್ ಯೋಚನೆ ಮಾಡೋದು? ನನಗೆ 10 ಇಂಟರ್ವ್ಯೂ ಆಯ್ತು, ಒಂದು ಪಾಸ್ ಆಗ್ಲಿಲ್ಲ ಅಂತ ಯೋಚನೆ ಮಾಡುವುದ್ರ ಬದಲಿಗೆ ಇನ್ನೂ ಯಾವುದೋ ದೊಡ್ಡದು ಯಶಸ್ಸು, ಇನ್ನು ದೊಡ್ಡ ಕೆಲಸ ನನಗೆ ಸಿಗ್ಲಿಕ್ಕಿದೆ, ಅದಕ್ಕೆ ಈ ವ್ಯವಸ್ಥೆ ಎಲ್ಲ ಸೇರಿ ನನಗೆ ಆ ಕೆಲಸ ಕೊಡ್ಲಿಕ್ಕೆ ನನಗೆ ಸರ್ಪ್ರೈಸ್ ಕೊಡುವ ತರಹ ಒಂದು, ಅದಕ್ಕೋಸ್ಕರ ನನಗೆ ಒಂದು ಚಟುವಟಿಕೆಗಳು ನಡೀತಾ ಇದೆ, ಅದಕ್ಕೋಸ್ಕರ ನನಗೆ ಇವತ್ತಿನ ಇಂಟರ್ವ್ಯೂ ಫೇಲ್ ಆಯ್ತು ಅಂದ್ರೆ ಇದಕ್ಕಿಂತ ಬಹಳ ದೊಡ್ಡದನ್ನು ಕೊಡಬೇಕು ಅಂತ ಎಲ್ಲ ವ್ಯವಸ್ಥೆ ನನಗೋಸ್ಕರ ಕೆಲಸ ಮಾಡ್ತಿದೆ ಅಂತಾನೆ ಯೋಚನೆ ಮಾಡ್ತಾ ಇರೋದು. ಯಾವಾಗಲೂ ಒಳ್ಳೆಯದನ್ನೇ ನಿರೀಕ್ಷೆ ಮಾಡ್ತಾ ಇರೋದು. ಇದಕ್ಕೆ ರಿವರ್ಸ್ ಪ್ಯಾರನಾಯ್ಡ್ ಅಂತ ಕರೀತಾರೆ. ಇದು ಯದ್ಭಾವಂ ತದ್ಭವತಿ. ನಮ್ಮ ಮನಸ್ಸಲ್ಲಿ ಇದನ್ನ ತುಂಬಾ ಗಾಢವಾಗಿ ನಾವು ಅಳವಡಿಸಿಕೊಳ್ತಾ ಹೋದ್ರೆ ಸ್ವಲ್ಪ ದಿವಸ ಆದ್ಮೇಲೆ ನಿಜವಾಗೂ ನಮ್ಮ ಸುತ್ತ ಇರುವವರೆಲ್ಲ ನಮ್ಮ ಯಶಸ್ಸನ್ನ ನಿರೀಕ್ಷೆ ಮಾಡುವಂತಹ ಒಂದು ವಾತಾವರಣವನ್ನ ನಾವು ಕ್ರಿಯೇಟ್ ಮಾಡ್ತೀವಿ. ಅದರಿಂದ ನಮ್ಮ ಯಶಸ್ಸು ಖಂಡಿತವಾಗಿ ಕಟ್ಟಿಟ್ಟ ಬುತ್ತಿ. ನಿಜವಾಗಿ ನಮ್ಗೆ ಬೇಕಾಗಿದ್ದೇನಪ್ಪಾ ಅಂದ್ರೆ ಈ ಧನಾತ್ಮಕವಾದ ನಿರೀಕ್ಷೆ. ಧ್ರುವ ನಕ್ಷತ್ರ ಹೇಗೆ ಯಾವಾಗಲೂ ಇರುತ್ತೋ ಅದೇ ತರಹ ನಮ್ಮ ಆಳದಲ್ಲಿ ನಮ್ಮ ಯಶಸ್ಸಿನ ಚಿತ್ರಣ ಯಾವಾಗಲೂ ಇದ್ರೆ ಖಂಡಿತ ನಾವಲ್ಲಿಗೆ ಹೋಗ್ತೀವಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೆ ನಾವು ಭೇಟಿಯಾಗೋಣ. ನಿಮ್ಮ ವಿಷಯಗಳೇನಾದ್ರೂ ಇದ್ರೆ ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳೇನಾದ್ರೂ ಇದ್ರೆ ಚಾಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಓಕೆ, ಲೀಲಾವತಿ ಇದ್ದಾರೆ, ವಿಜಯ ಇದ್ದಾರೆ, ಮಧು DM ಇದ್ದಾರೆ, ಇನ್ ಕೆಲವರು ಕಾಮೆಂಟ್ ಮಾಡಲಿಲ್ಲ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನಾವು ಭೇಟಿಯಾಗೋಣ. ತುಂಬಾ ಸಂತೋಷ.